ಕೋಝಿಕ್ಕೋಡ್ ನಗರದ ಒಂದು ಗದ್ದಲದ ಸಂಜೆ. ಮಲಬಾರ್ ಗೋಲ್ಡ್ನ ಮುಂಭಾಗದ ಬಸ್ ಸ್ಟಾಪ್ನ ಬಳಿ ಜನರು ತಮ್ಮ ತಮ್ಮ ಗುರಿಗಳೊಂದಿಗೆ ಓಡಾಡುವ ಗಡಿಬಿಡಿಯಲ್ಲಿದ್ದರು. ಆ ಗದ್ದಲದ ನಡುವೆ ಇಪ್ಪತ್ತೈದು ವರ್ಷದ ಶಹನಾ ಎಂಬ ಯುವತಿ ತನ್ನ ಕೆಲಸ ಮುಗಿಸಿ ಮನೆಗೆ ಹಿಂತಿರುಗುತ್ತಿದ್ದಳು. ಶಹನಾ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದಳು. ಕೋಝಿಕ್ಕೋಡ್ನ ಮಾವೂರ್ ರಸ್ತೆಯ ಬಳಿಯ ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ಆಕೆಯ ತಂದೆ ಹಂಸಾ, ತಾಯಿ ಫಾತಿಮಾ ಮತ್ತು ತಂಗಿ ರಮ್ಲಾ ಜೊತೆಗೆ ಆಕೆಯ ಕುಟುಂಬವಿತ್ತು. ಬಾಲ್ಯದಿಂದಲೂ ಶಹನಾ ತನ್ನ ಸುತ್ತಮುತ್ತಲಿನ ವಿಷಯಗಳ ಬಗ್ಗೆ ಗಮನವಿಡುವವಳಾಗಿದ್ದಳು. ಏನಾದರೂ ಸರಿಯಿಲ್ಲ ಎಂದು ತೋರಿದರೆ ಅದರ ಬಗ್ಗೆ ಯೋಚಿಸದೆ ಬಿಡುತ್ತಿರಲಿಲ್ಲ. ಆ ದಿನ ಶಹನಾ ಕೆಲಸ ಮುಗಿಸಿ ಸ್ವಲ್ಪ ತಲೆನೋವಿನೊಂದಿಗೆ ಎಂದಿನಂತೆ ಬಸ್ಗಾಗಿ ಕಾಯುತ್ತಿದ್ದಳು. ಆದರೆ ಬಸ್ ತಡವಾದ ಕಾರಣ ಆಕೆ ಹತ್ತಿರದ ಸಿಟಿ ಬಸ್ಗೆ ಹತ್ತಿದಳು. ಬಸ್ನಲ್ಲಿ ಒಳ್ಳೆಯ ಜನದಟ್ಟಣೆಯಿತ್ತು. ಶಹನಾಗೆ ಚಾಲಕನ ಸೀಟಿನ ಹಿಂಭಾಗದ ಕಂಬಿಯನ್ನು ಹಿಡಿದುಕೊಂಡು ನಿಲ್ಲಬೇಕಾಯಿತು. ಕಿಟಕಿಯ ಮೂಲಕ ಕೋಝಿಕ್ಕೋಡ್ನ ಗದ್ದಲದ ರಸ್ತೆಗಳು ಮತ್ತು ಅಂಗಡಿಗಳು ಕಳೆದುಹೋಗುವುದನ್ನು ಆಕೆ ಗಮನಿಸುತ್ತಿದ್ದಳು. ಆಗ ತನ್ನ ಹತ್ತಿರದಲ್ಲಿ ಒಬ್ಬ ಮಹಿಳೆ ಒಂದು ಚಿಕ್ಕ ಮಗುವನ್ನು ಮಡಿಲಲ್ಲಿ ಇಟ್ಟುಕೊಂಡಿರುವುದು ಶಹನಾಳ ಗಮನಕ್ಕೆ ಬಂತು. ಆ ಮಹಿಳೆಯ ಬಟ್ಟೆ ಬಹಳ ಕೊಳಕಾಗಿತ್ತು. ಹಳೆಯ ಹಳದಿ ಶಾಲನ್ನು ತಲೆಗೆ ಸುತ್ತಿಕೊಂಡಿದ್ದಳು, ಕೈಯಲ್ಲಿ ಒಂದು ಬಟ್ಟೆಯ ಚೀಲವಿತ್ತು. ಆದರೆ ಆ ಮಗುವಿನ ಉಡುಗೆ, ಬಿಳಿಯ ಫ್ರಾಕ್ ಮತ್ತು ಚಿಕ್ಕ ಚಿನ್ನದ ಕಿವಿಯೋಲೆ ಒಂದೇ ನೋಟದಲ್ಲಿ ಒಳ್ಳೆಯ ಕುಟುಂಬದಿಂದ ಬಂದಿರುವುದನ್ನು ಸ್ಪಷ್ಟಪಡಿಸಿತು. ಮಗು ಆ ಮಹಿಳೆಯ ಮಡಿಲಲ್ಲಿ ತಲೆ ಕೆಳಗಿಟ್ಟು ಸ್ವಲ್ಪವೂ ಕದಲದೆ ಮಲಗಿತ್ತು. ಮೊದಲಿಗೆ ಶಹನಾ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಬಹುಶಃ ಮಗು ಮಲಗಿರಬಹುದು ಎಂದು ಆಕೆ ಮನಸ್ಸಿನಲ್ಲಿ ಯೋಚಿಸಿದಳು. ಆದರೆ ಬಸ್ ಮಾಂಕಾವ್ ತಲುಪಿದಾಗ ಆ ಮಗುವನ್ನು ಮತ್ತೊಮ್ಮೆ ಗಮನಿಸಿದ ಶಹನಾಗೆ ಏನೋ ತಪ್ಪಾಗಿದೆ ಎಂದು ಭಾಸವಾಯಿತು. ಮಗುವಿನ ಮುಖ ಬಹಳ ಶಾಂತವಾಗಿತ್ತು, ಆದರೆ ಅದರಲ್ಲಿ ಜೀವನದ ಯಾವ ಲಕ್ಷಣವೂ ಕಾಣಲಿಲ್ಲ. ಸಾಮಾನ್ಯವಾಗಿ ಬಸ್ನ ತೂಗಾಟದಲ್ಲಿ ಮಕ್ಕಳು ಸ್ವಲ್ಪವಾದರೂ ಕದಲುತ್ತವೆ, ಅಲ್ಲವೇ? ಆದರೆ ಈ ಮಗುವಿಗೆ ಯಾವುದೇ ಚಲನೆ ಇರಲಿಲ್ಲ. ಶಹನಾಳ ಮನಸ್ಸಿನಲ್ಲಿ ಒಂದು ಅನುಮಾನ ಮೊಳಕೆಯೊಡೆಯಿತು. ಈ ಮಹಿಳೆ ಮತ್ತು ಈ ಮಗುವಿನ ನಡುವಿನ ಸಂಬಂಧ ಏನು? ಇದು ಸರಿಯಿಲ್ಲವಲ್ಲ ಎಂದು ಆಕೆ ಯೋಚಿಸಿದಳು. ನೇರವಾಗಿ ಕೇಳಲು ಶಹನಾ ಮೊದಲಿಗೆ ಸ್ವಲ್ಪ ಹಿಂಜರಿದಳು. ಯಾರನ್ನಾದರೂ ವಿನಾಕಾರಣ ಅನುಮಾನಿಸುವುದು ಸರಿಯಲ್ಲವಲ್ಲ? ಆದರೆ ಮನಸ್ಸಿನಲ್ಲಿ ಒಂದು ಭಯವೂ ಜೊತೆಗೆ ಬಂತು. ಇದು ಮಗುವಿನ ಅಪಹರಣವಾಗಿದ್ದರೆ? ಮಗುವಿಗೆ ಏನಾದರೂ ಆಗಿರಬಹುದೇ? ಈ ಯೋಚನೆ ಮನಸ್ಸಿನಿಂದ ಹೋಗದಿದ್ದಾಗ ಶಹನಾ ತೀರ್ಮಾನಿಸಿದಳು, ಏನಾದರೂ ಮಾಡಬೇಕು. ಆಕೆ ಸೌಮ್ಯವಾಗಿ ಆ ಮಹಿಳೆಗೆ ಕೇಳಿದಳು, ಈ ಮಗು ಯಾರದು? ಆ ಪ್ರಶ್ನೆ ಕೇಳಿದ ಕೂಡಲೇ ಆ ಮಹಿಳೆ ಒಮ್ಮೆ ಗಾಬರಿಯಾದಳು. ಆಕೆಯ ಮುಖದಲ್ಲಿ ಕ್ಷಣಕಾಲದ ಆತಂಕ ಕಾಣಿಸಿತು. ಆದರೆ ತಕ್ಷಣವೇ ಆಕೆ ಉತ್ತರಿಸಿದಳು, ಇದು ನನ್ನ ಮಗಳ ಮಗು. ಶಹನಾ ಮತ್ತೆ ಕೇಳಿದಳು, ನಿನ್ನ ಮಗಳು ಎಲ್ಲಿದ್ದಾಳೆ? ಆಗ ಆ ಮಹಿಳೆ ಸ್ವಲ್ಪವೂ ತಡಮಾಡದೆ, ಅವಳು ಬಸ್ನ ಹಿಂಭಾಗದಲ್ಲಿದ್ದಾಳೆ ಎಂದು ಹೇಳಿದಳು. ಬಸ್ನಲ್ಲಿ ಒಳ್ಳೆಯ ಜನದಟ್ಟಣೆ ಇದ್ದ ಕಾರಣ ಹಿಂಭಾಗಕ್ಕೆ ತಿರುಗಿ ನೋಡಲು ಶಹನಾಗೆ ಸಾಧ್ಯವಾಗಲಿಲ್ಲ.
ಆದರೆ ಆ ಮಹಿಳೆಯ ಉತ್ತರದಲ್ಲಿ ಏನೋ ತಪ್ಪಿದೆ ಎಂದು ಶಹನಾಗೆ ಭಾಸವಾಯಿತು. ಇವರು ಏನನ್ನೋ ಮರೆಮಾಚುತ್ತಿದ್ದಾರೆ ಎಂದು ಆಕೆ ಮನಸ್ಸಿನಲ್ಲಿ ಲೆಕ್ಕಾಚಾರ ಹಾಕಿದಳು. ಇನ್ನು ಏನು ಮಾಡಬೇಕೆಂದು ತಿಳಿಯದೆ ಶಹನಾ ಕ್ಷಣಕಾಲ ಯೋಚನೆಯಲ್ಲಿ ಮುಳುಗಿದಳು. ಆಗ ಆಕೆಗೆ ಒಂದು ಬುದ್ಧಿ ಹೊಳೆಯಿತು. ಆ ಮಹಿಳೆ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ ಕ್ಷಣದಲ್ಲಿ ಶಹನಾ ಸೌಮ್ಯವಾಗಿ ಮಗುವಿನ ಕಾಲಿಗೆ ಒಂದು ಚಿವುಟು ಹಾಕಿದಳು. ಆಕೆ ನಿರೀಕ್ಷಿಸಿದ್ದು ಮಗು ಅಳುವುದೋ ಅಥವಾ ಕದಲುವುದೋ ಎಂಬುದನ್ನು. ಆದರೆ ಆಘಾತಕಾರಿಯಾದ ಸಂಗತಿಯೆಂದರೆ ಮಗುವಿಗೆ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಶಹನಾ ಮತ್ತೊಮ್ಮೆ ಸ್ವಲ್ಪ ಜೋರಾಗಿ ಚಿವುಟಿದಳು. ಆಗಲೂ ಮಗು ಕದಲಲಿಲ್ಲ. ಈಗ ಶಹನಾಳ ಅನುಮಾನ ದೃಢವಾಯಿತು. ಈ ಮಗುವಿಗೆ ಮದ್ದು ಕೊಟ್ಟಿರಬೇಕು ಎಂದು ಆಕೆ ಮನಸ್ಸಿನಲ್ಲಿ ಯೋಚಿಸಿದಳು. ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಶಹನಾ ಚಾಲಕನ ಬಳಿಗೆ ಹೋದಳು. ಸರ್, ಇಲ್ಲಿ ಒಂದು ಸಮಸ್ಯೆ ಇದೆ. ಈ ಮಹಿಳೆಯ ಮಡಿಲಿನ ಮಗುವಿಗೆ ಏನೋ ಆಗಿದೆ. ದಯವಿಟ್ಟು ಗಮನಿಸಿ ಎಂದು ಆಕೆ ಚಾಲಕನಿಗೆ ಹೇಳಿದಳು. ಚಾಲಕ ಕ್ಷಣಕಾಲ ಆಶ್ಚರ್ಯಗೊಂಡ, ಆದರೆ ತಕ್ಷಣ ಕಂಡಕ್ಟರ್ನನ್ನು ಕರೆದ. ಕಂಡಕ್ಟರ್ ಬಂದು ಆ ಮಹಿಳೆಗೆ ಮಗುವಿನ ಬಗ್ಗೆ ಕೇಳಿದ. ಆಗ ಆ ಮಹಿಳೆ ಒಂದು ಮಾತನ್ನೂ ಆಡದೆ ತಕ್ಷಣ ಎದ್ದು ಬಸ್ನ ಬಾಗಿಲಿನ ಕಡೆಗೆ ಓಡಿದಳು. ಆದರೆ ಬಸ್ನಲ್ಲಿದ್ದ ಇತರ ಪ್ರಯಾಣಿಕರು ಕೈಕಟ್ಟಿಕೊಂಡು ಕುಳಿತಿರಲಿಲ್ಲ. ಇಬ್ಬರು ಯುವಕರು ತಕ್ಷಣ ಎದ್ದು ಆ ಮಹಿಳೆಯನ್ನು ಹಿಡಿದರು. ನೀನು ಎಲ್ಲಿಗೆ ಓಡುತ್ತಿದ್ದೀಯಾ? ಈ ಮಗುವನ್ನು ಎಲ್ಲಿಂದ ಕೊಂಡು ಬಂದೆ ಎಂದು ಅವರು ಗಟ್ಟಿಯಾಗಿ ಕೇಳಿದರು. ಶಹನಾ ತಕ್ಷಣ ತನ್ನ ಫೋನ್ ತೆಗೆದು ಪೊಲೀಸರಿಗೆ ಕರೆ ಮಾಡಿದಳು. ಸರ್, ಕೋಝಿಕ್ಕೋಡ್ನ ಮಾವೂರ್ ರಸ್ತೆಯ ಒಂದು ಸಿಟಿ ಬಸ್ನಲ್ಲಿ ಒಂದು ಮಗುವನ್ನು ಅಪಹರಿಸಲು ಯತ್ನಿಸುತ್ತಿದ್ದಾರೆ. ದಯವಿಟ್ಟು ಬೇಗ ಬನ್ನಿ ಎಂದು ಆಕೆ ವಿವರ ಕೊಟ್ಟಳು. ಕೆಲವೇ ನಿಮಿಷಗಳಲ್ಲಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿದರು. ಆ ಮಹಿಳೆಯನ್ನು ವಶಕ್ಕೆ ತೆಗೆದುಕೊಂಡರು. ಮಗುವನ್ನು ತಕ್ಷಣ ಹತ್ತಿರದ ಆಸ್ಪತ್ರೆಗೆ ಕೊಂಡೊಯ್ದರು. ವೈದ್ಯರು ಪರೀಕ್ಷಿಸಿದಾಗ ಮಗುವಿಗೆ ಮದ್ದು ಕೊಟ್ಟಿರುವುದು ದೃಢಪಟ್ಟಿತು. ದೈವಾನುಗ್ರಹದಿಂದ ಮಗುವಿನ ಜೀವಕ್ಕೆ ಯಾವುದೇ ಅಪಾಯ ಸಂಭವಿಸಿರಲಿಲ್ಲ. ಪೊಲೀಸರು ತನಿಖೆ ಆರಂಭಿಸಿದರು. ಆ ಮಹಿಳೆ ತನ್ನ ಹೆಸರು ರಸಿಯಾ ಎಂದು ಹೇಳಿದಳು. ಅವಳು ಕೋಝಿಕ್ಕೋಡ್ನ ಕೊಯಿಲಾಂಡಿಯ ಒಂದು ಮನೆಯಲ್ಲಿ ಕೆಲಸದಾಕೆಯಾಗಿ ಕೆಲಸ ಮಾಡುತ್ತಿದ್ದಳು. ಆ ಮನೆಯ ಮೂರು ವರ್ಷದ ಮಗು ಲೈಲಾ ಇವಳೇ ಅಪಹರಣಕ್ಕೊಳಗಾಗಿದ್ದಳು. ರಸಿಯಾ ಲೈಲಾಳನ್ನು ರಹಸ್ಯವಾಗಿ ಮನೆಯಿಂದ ಕದ್ದು ಒಂದು ನಗರಕ್ಕೆ ತಪ್ಪಿಸಿಕೊಳ್ಳಲು ಯೋಜನೆ ಹಾಕಿದ್ದಳು. ಆದರೆ ಶಹನಾಳ ಧೈರ್ಯ ಮತ್ತು ಸಕಾಲಿಕ ಹಸ್ತಕ್ಷೇಪ ಆ ಯೋಜನೆಯನ್ನು ವಿಫಲಗೊಳಿಸಿತು. ಪೊಲೀಸರು ಲೈಲಾಳ ತಂದೆತಾಯಿಗೆ ಮಾಹಿತಿ ನೀಡಿದರು. ಕೋಝಿಕ್ಕೋಡ್ನ ಕೊಯಿಲಾಂಡಿಯ ವ್ಯಾಪಾರಿಯಾದ ಶಾಫಿ ಮತ್ತು ಆತನ ಪತ್ನಿ ಶಮೀನಾ ತಮ್ಮ ಮಗಳು ವಾಪಸ್ ಬಂದಾಗ ಕಣ್ಣೀರಿನೊಂದಿಗೆ ಶಹನಾಳನ್ನು ತಬ್ಬಿಕೊಂಡರು. ನಿನ್ನ ಧೈರ್ಯ ಇಲ್ಲದಿದ್ದರೆ ನಮ್ಮ ಮಗುವನ್ನು ನಾವು ಕಳೆದುಕೊಳ್ಳುತ್ತಿದ್ದೆವು ಎಂದು ಶಾಫಿ ಕಣ್ಣೀರಿನಿಂದ ಹೇಳಿದ. ಶಹನಾಳ ಈ ಧೀರ ಕಾರ್ಯ ಕೋಝಿಕ್ಕೋಡ್ ನಗರದಲ್ಲಿ ದೊಡ್ಡ ಸುದ್ದಿಯಾಯಿತು. ಸ್ಥಳೀಯ ಪತ್ರಿಕೆಗಳು ಮತ್ತು ಚಾನೆಲ್ಗಳು ಆಕೆಯ ಬಗ್ಗೆ ಬರೆದವು. ನಮ್ಮ ಸುತ್ತಮುತ್ತ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ಗಮನವಿಡಬೇಕು. ಒಂದು ಸಣ್ಣ ಕಾರ್ಯವೂ ದೊಡ್ಡ ಬದಲಾವಣೆ ತರಬಹುದು ಎಂದು ಶಹನಾ ಒಂದು ಸಂದರ್ಶನದಲ್ಲಿ ಹೇಳಿದಳು. ನಾವು ಈ ಕಥೆಯನ್ನು ಇಲ್ಲಿ ಕೊನೆಗೊಳಿಸೋಣ. ಶಹನಾಳಂತೆ ನಾವು ನಮ್ಮ ಸುತ್ತಮುತ್ತಲಿನ ವಿಷಯಗಳ ಬಗ್ಗೆ ಗಮನವಿಡುವವರಾಗಿರೋಣ, ಅಲ್ಲವೇ?